ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು, ಸಾರ್ವಭೌಮ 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 ಸಮಾಜವಾದಿ ಸಮಾಜವಾದಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನ ಸಭೆಯಲ್ಲಿ 1946 ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನಿಮಿಷ ಚಂದನ, ಒಂದ್ ನಿಮಿಷ ಇರು, ಅವ್ರು ರೆಡಿ ಮಾಡ್ಕೊತಾನೆ.
ಆತ್ಮೀಯ ಗೆಳೆಯ ಗೆಳತಿಯರೇ,
ಹೇಳು.
ನಿಧಾನ ಕೇಳು, ಪರವಾಗಿಲ್ಲ.
ಗೌರವಾನ್ವಿತ ಶಿಕ್ಷಕರೇ, ಅತಿಥಿಗಳೇ, ನನ್ನ ಆತ್ಮೀಯ ಗೆಳೆಯ ಗೆಳತಿಯರೇ, ಶುಭೋದಯಗಳು. ನನ್ನ ಗಣರಾಜ್ಯೋತ್ಸವದ ಶುಭಾಶಯಗಳು. ಜನವರಿ 26, 2026, ಇವತ್ತು 77ನೆಯ ಗಣರಾಜ್ಯೋತ್ಸವ ದಿನ ಆಚರಿಸಲು ಇಲ್ಲಿ ಸೇರಿದೆವು. ಡಾಕ್ಟರ್ BR Ambedkar ಅವರು ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಭಾರತದ ಸಂವಿಧಾನವು ಭಾರತ ಸರ್ವೋಚ್ಚ ಕಾನೂನುಗಳಿಗಾಗಿ ಡಾಕ್ಟರ್ BR Ambedkar ನೇತೃತ್ವದ ಸಮಿತಿಯು ಭಾರತೀಯ ಸಂವಿಧಾನ ಕರಡು ಸಲ್ಲಿಸಿತು. ಇದನ್ನು ನವೆಂಬರ್ 26, 1949ರಂದು ಅಂಗೀಕರಿಸಲಾಯಿತು ಮತ್ತು ಅಧಿಕೃತವನ್ನಾಗಿ ಜನವರಿ 26, 1950ರಂದು ಜಾರಿಗೆ ಬಂದಿತು. ಜನವರಿ 26, 1950ರಂದು ಭಾರತ ಸಂವಿಧಾನವು ಜಾರಿಗೆ ಬಂದಿತು. ಹಾಗಾಗಿ ಈ ಸಂವಿಧಾನ ಮಹತ್ವದ ದಿನವು ನೆನಪಾಗಿದೆ. ಈ ದಿನವು ಗಣರಾಜ್ಯೋತ್ಸವವನ್ನಾಗಿ ಆಚರಿಸಲಾಗಿದೆ. ನಾವು ಯಾವಾಗಲೂ ನಮ್ಮ ಸಂವಿಧಾನವು ಬೇಕು. ನಮ್ಮ ದೇಶವು ಸ್ವಾತಂತ್ರ್ಯ ಗಣರಾಜ್ಯೋತ್ಸವ ರಾಷ್ಟ್ರದಂತಹ ಐತಿಹಾಸಿಕ ತಕ್ಷಣ ನೆನಪಿಟ್ಟುಕೊಳ್ಳಲು ಗಣರಾಜ್ಯೋತ್ಸವ ಆಚರಿಸುತ್ತೇವೆ. ಭಾರತವು ಪ್ರಜಾಪ್ರಭುತ್ವ ರಾಷ್ಟ್ರ ಎಂದು ಹೇಳುವ ಮೂಲಕ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಸಂವಿಧಾನ ಪೀಠಿಕೆ ದೀಕ್ಷಾವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಯ್ಯೋ.